பறந்தோடைமுடனே என் கனவில் நாயகனே என் ஆவில் இருக்கவாவா முன்பாதம் துதிக்கவாவா திதித்தவன் நிகருடன் நிதிலறி அன்புடனே கோவிந்தா நாராயண வா

ಪಟ್ಟಿ ಇದೆ ಬಂದೆ ಎಲ್ಲತನ ಐತಾ ಇಂದ ಕುಂಗತ್ತಿನ ಇದಿನಿ ಈ ಕೋಳದಲ್ಲಿ ಇಸ್ತಾರೆ ಬಾ ಯೋ ಸಿದಾವದವರಿಗೆ ಕಲ್ವಿ ತಿರುನಗರ ಪಟ್ಟಿ ಕಲ್ವಿ ಕಾತ್ತಾ ಅಮ್ಮ ಸೋದನ ಮಾಡ್றಾ ಆರೆ ಅಮ್ಮ ಮಾತಾ ಅಮ್ಮ ಏನು சொல்றಾ ಮಂತ್ರ ಅರೇ ಮಗ ಭಕ್ತಿ ಕೊಂಡಿರಕಿದ್ದೀಯಾ ನಾನಕ್ಕೆ ಎವಳವೋ ಸೋದನೆ ಕೊಡತನೆ ಮಿಂಚ ಮಿಂಚ ಬಂದೆ